ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಇಂದು ನಡೆದ ಮುರಾರ್ಜಿ ದೇಸಾಯಿ ಪರೀಕ್ಷೆಯ ಕೀ ಆನ್ಸರ್ಸ್ಗಳನ್ನ ನೋಡ್ತಾ ಇರ್ತಿರ್ತೀರಿ. ಈಗಾಗಲೇ ಆ, ವಿಜ್ಞಾನ, ಕನ್ನಡ ಕೀ ಆನ್ಸರ್ಸ್ಗಳು ನೋಡಿದ್ದೀನಿ. ಇಲ್ಲಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಎಂಬತ್ತೊಂದರಿಂದ ನೂರು ತನಕ ಕೀ ಆನ್ಸರ್ಸ್ಗಳನ್ನ ನೋಡ್ಕೋತ ಬರೋಣ್ರಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಯಾಕಪ್ಪ ಅಂದ್ರೆ ಎಲ್ಲ ಕೀ ಆನ್ಸರ್ಸ್ಗಳನ್ನ ಈ ಚಾನಲ್ ಮೂಲಕ ನಿಮ್ಗೆ ಏನಾಗ್ತವಪ್ಪ ಅಂದ್ರೆ ಸಿಗ್ತಾವೆ. ಹಾಗಾದ್ರೆ ಫಸ್ಟ್ ಕ್ವಶನ್ಸ್ಗೆ ರೈಟ್ ಆನ್ಸರ್ ಯಾವ್ದಾಗ್ತದೆ ಅಂತೇಳಿ ಇಲ್ಲಿ ನೋಡ್ಕೋತ ಬಂದಾಗ ಎಂಬತ್ತೊಂದನೇ ಕ್ವಶನ್ಸ್, ಅರಾವಳಿ ಸರಣಿಯ ಅತ್ಯಂತ ಎತ್ತರವಾದ ಶಿಖರ ಅಂದ್ರೆ ಗುರು ಶಿಖರ ಅಂತ ಕರಿತೀವಿ. ಭಾರತದ ಉತ್ತರದ ತುತ್ತ ತುದಿ ಅಂತೇಳಿ ನಾವು ಇಂದಿರಾ ಕೋಲ್ ಅಂತೇಳಿ ಕರಿತೀವಿ. ಭಾರತವು ಏಷ್ಯಾ ಖಂಡದ ಯಾವ ಭಾಗದಲ್ಲಿದೆ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇದಕ್ಕೆ ಆಪ್ಷನ್ಸ್ ಡಿ ದಕ್ಷಿಣ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಕರ್ನಾಟಕ ರಾಜ್ಯದ ಈಗಿನ ಮುಖ್ಯಮಂತ್ರಿಗಳು ಯಾರಪ್ಪ ಅಂದ್ರೆ ಸಿದ್ದರಾಮಯ್ಯ ಅಂತೇಳಿ ನಾವು ರೈಟ್ ಆನ್ಸರ್ನ ಹಾಕ್ಬೇಕಾಗ್ತದೆ. ಎಂಬತ್ತೈದನೇ ಕ್ವಶನ್ಸ್ನ ನೋಡ್ರಿ, ಬ್ಯಾಂಕ್ಗಳಿಂದ ಹಣಕಾಸು ಸೌಲಭ್ಯವನ್ನು ಪಡೆದು ಆಧುನಿಕ ಕೃಷಿ ಯಂತ್ರ ಖರೀದಿಸಿ ಬೆಳೆದ ಬೆಳೆಗಳನ್ನು ಉಗ್ರಾಣ ಸಂಗ್ರಹಿಸಿ ಉತ್ತಮ ಬೆಲೆ ಇದ್ದಾಗ ಮಾರಾಟ ಮಾಡುವವರನ್ನ ಇವರು ದೊಡ್ಡ ಕೃಷಿಕರು ಅಂತೇಳಿ ನಾವು ಕರಿತೀವಿ ನೋಡ್ರಿ. ನೆಕ್ಸ್ಟ್, ಜೋಳ, ಕಡಲೆ, ದ್ರಾಕ್ಷಿ ಇದನ್ನ ಬೆಳೆಯುವಂತ ಜಿಲ್ಲೆ ಯಾವುದಪ್ಪ ಅಂದ್ರೆ ನಾವು ವಿಜಯಪುರ ಅಂತೇಳಿ ನಾವು ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ. ರಹೀಮನು ಒಂದೇ ಆ, ಕೃಷಿ ಜ ಆ, ಜಮೀನಿನಲ್ಲಿ ವರ್ಷ ಒಂದಕ್ಕೆ ಎರಡರಿಂದ ಮೂರು ಬೆಳೆಗಳನ್ನು ಬೆಳಿತಾನೆ. ಇದು ಕೃಷಿಯ ಯಾವ ಸಾಂದ್ರ ಬೇಸಾಯಕ, ಇದು ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್, ಈ ಪ್ರಸಿದ್ಧ ಸಂಗೀತಗಾರರನ್ನ ಗುರುತಿಸ್ರಿ ಅಂತ ಕೊಟ್ಟಿದ್ದಾರೆ. ಇದ್ರಾಗ ರೈಟ್ ಆನ್ಸರ್ ಯಾರಪ್ಪ ಅಂದ್ರೆ ಇವು ವ್ಯಕ್ತಿ ಭೀಮಸೇನ್ ಜೋಶಿ ಅಂತೇಳಿ ನಾವು ರೈಟ್ ಆನ್ಸರ್ನ ಹಾಕ್ತೀವಿ. ನೆಕ್ಸ್ಟ್ ಎಂಬತ್ತೊಂಬತ್ತನೇ ಕ್ವಶನ್ಸ್ ಏನ್ ಕೇಳ್ದಾನಪ್ಪ ಅಂದ್ರ ಆ, ಆಟ, ಯೋಗ, ದೈಹಿಕ ವ್ಯಾಯಾಮಗಳಿಗೆ ಸಂಬಂಧಿಸಿದಂತೆ ಕೆಳಕಂಡ ಯಾವ ಹೇಳಿಕೆ ಸರಿಯಾಗಿರುವುದಿಲ್ಲ ಅಂತ ಕೇಳಿದಾರೆ ಅವರು. ದೇಹ ಬಲಗೊಳ್ಳುವುದಿಲ್ಲ ಅಂತ ಹೇಳ್ಯಾರ. ಇದೇ ಏನಾಗಲ್ಲಪ್ಪ ಅಂದ್ರ ಸರಿ ಆಗಿರುವುದಿಲ್ಲ. ನೆಕ್ಸ್ಟ್ ಕ್ವಶನ್ಸ್, ಭಾರತದ ಪೂರ್ವ ಕರಾವಳಿಯಲ್ಲಿರುವ ಅಲ್ಲಿ ಕ್ವಶನ್ಸ್ ಏನ್ ಕೇಳ್ಯಾರ ನೋಡ್ರು, ಪೂರ್ವ ಪೂರ್ವ ಕರಾವಳಿಯಲ್ಲಿ ಇರದ ಒಂದು ಬಂದರನ್ನು ಗುರುತಿಸ್ರಿ ಅಂತ ಹೇಳಿದ್ರೆ ಕಾಂಡ್ಲಾ ಬಂದರು ಪಶ್ಚಿಮಕ್ಕೆ ಐತಿ, ಹೌದಾ? ಗುಜರಾತ್ದು ಆಟೋಮೆಟಿಕ್ ಗುರುತಿಸ್ಬಿಡ್ಬೇಕು ಇದನ್ನ. D is the right answer. Next questions, ಹಿಮಾಲಯದ ತಗ್ಗು ಪ್ರದೇಶದ ನೀರವಾದ ಮತ್ತು ವಿಶಾಲವಾದ ಪ್ರದೇಶದ ಭಾಗಗಳಿಗೆ ಡೂನ್ ಅಂತ ಕರಿತೀವಿ. ಇದು ಒಂದೇ ಒಂದು ಡೂನ್ ಇರೋದು, ಹೀಗಾಗಿ Doon is the right answer ಆಗ್ತದೆ. ನೆಕ್ಸ್ಟ್, ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಅಂದ್ರೆ ಮೇಘಾಲಯದ ಮೌಸಿನ್ರಾಮ್ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್ ಏನ್ ಕೇಳಿದಾರೆ ಇಲ್ಲಿ, ಕರ್ನಾಟಕಕ್ಕೆ ನೆರೆಹೊರೆಯ ರಾಜ್ಯಗಳು ಯಾವ ಗುಂಪಿನ ಸರಿಯಾಗಿ ಗುರುತಿಸಿ ಅಂತ. ಒಂದನೇ ಆಪ್ಷನ್ಸ್ ಮಧ್ಯಪ್ರದೇಶ ಐತಿ, ಮಧ್ಯಪ್ರದೇಶಕ್ಕೆ ಕರ್ನಾಟಕಕ್ಕೆ ಸಂಬಂಧ ಇಲ್ಲ. ಎರಡನೇ ಆಪ್ಷನ್ಸ್ದಾಗ ಇಲ್ಲಿ ಒಡಿ ಮೂರನೇ ಆಪ್ಷನ್ಸ್ದಾಗ ಒಡಿಶಾ ಬಂದೈತಿ, ನಾಲ್ಕನೇ ಆಪ್ಷನ್ಸ್ದಾಗ ಗುಜರಾತ್ ಬಂದೈತಿ. ಹೀಗಾಗಿ ಮೂರು ಅಲ್ಲಪ್ಪ ಅಂದ್ರೆ options D Maharashtra, Goa, Tamil Nadu, Andhra Pradesh, Telangana right answer ಆಗ್ತವೆ. ನೆಕ್ಸ್ಟ್, ಇದು ನೃತ್ಯ ಪ್ರಕಾರದ ಭರತನಾಟ್ಯವು ಯಾವ ರಾಜ್ಯದ ನೃತ್ಯ ಕಲೆಯಾಗಿದೆಯಪ್ಪ ಅಂದ್ರೆ ತಮಿಳುನಾಡುದು ಭರತನಾಟ್ಯ. ನೆಕ್ಸ್ಟ್, ವಂಶವೃಕ್ಷಕ್ಕೆ ಸಂಬಂಧಪಟ್ಟಂತ ಇದು ತಾಯಿ ಕೆಳಗಡೆ ಮಗ, ಹೀಗಾಗಿ ತಾಯಿ ಮಗ is the right answer ಆಗ್ತದೆ. ಇನ್ನು ನೆಕ್ಸ್ಟ್ ತೊಂಬತ್ತಾರನೇ ಕ್ವಶನ್ಸ್ ರೈಟ್ ಆನ್ಸರ್ ಯಾವ್ದಪ್ಪ ಅಂದ್ರೆ ಇದು ಯಕ್ಷಗಾನ ರೈಟ್ ಆನ್ಸರ್ ಆಗ್ತದೆ. ಯಾವ್ದಪ್ಪ ಅಂದ್ರೆ ಯಕ್ಷಗಾನ. ನೆಕ್ಸ್ಟ್ ಕ್ವಶನ್ಸ್, ಕರ್ನಾಟಕದ ಜೀವ ವೈವಿಧ್ಯತೆಯಿಂದ ಕೂಡಿದ ಪಶ್ಚಿಮ ಘಟ್ಟದ ನಾಶವನ್ನು ತಡೆಗಟ್ಟಲು ಪಾಂಡುರಂಗ ಹೆಗಡೆ ಅವರು ಅಪ್ಪಿಕೋ ಚಳುವಳಿಯನ್ನು ಏನು ಮಾಡ್ತಾರಪ್ಪ ಅಂದ್ರೆ ಇದನ್ನ ಆರಂಭ ಮಾಡ್ತಾರೆ ಹತ್ತೊಂಬತ್ತು ನೂರ ಎಂಬತ್ಮೂರು ಒಳಗಡೆ. ನೆಕ್ಸ್ಟ್ ಇದೊಂದು ಚಿತ್ರ ಕೊಟ್ಟಿದ್ದಾನೆ. ಈ ಚಿತ್ರ ಯಾವುದಪ್ಪ ಅಂತ ಕ್ವಶನ್ಸ್ನ ಕೇಳ್ತಾನೆ. ಇದು ಮಲ್ಲಗಂಬ ಸ್ಪರ್ಧೆ ಅಂತೇಳಿ ಕರಿತೀವಿ. ಇನ್ನು ಕ್ವಶನ್ ನಂಬರ್ ತೊಂಬತ್ತೊಂಬತ್ತು, ಭೂಮಿಯನ್ನ ಎರಡು ಸಮಭಾಗನಾಗಿ ವಿಂಗಡಿಸುವ ಕಾಲ್ಪನೆ ಕಾಲ್ಪನಿಕ ರೇಖೆ ಅಂದ್ರೆ ಭೂಮಧ್ಯ ರೇಖೆ, ಪ್ರಧಾನ ರೇಖಾಂಶ ಅಂತ ಕರಿತೀವಿ. ಭಾರತ ದೇಶದ ಒಟ್ಟು ಕೇಂದ್ರಾಡಳಿತ ಸಂಖ್ಯೆ ಪ್ರಸ್ತುತ ಎಂಟು ಕಂಡು ಬರ್ತವೆ. ಇಷ್ಟು ನಿಮ್ಗೆ ಇಪ್ಪತ್ತಕ್ಕೆ ಸಮಾಜ ವಿಜ್ಞಾನ ಎಷ್ಟು ಆನ್ಸರ್ಸ್ಗಳು ಬಂದು ಅಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಧನ್ಯವಾದಗಳು.